ಹಾಯ್ ಆಲ್, ಈ ವಿಡಿಯೋದಲ್ಲಿ Acivir five percent ಕ್ರೀಮ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಕ್ರೀಮ್ನ ಏಕೆ ಯೂಸ್ ಮಾಡ್ತಾರಂದರೆ ಟ್ರೀಟ್ಮೆಂಟ್ ಆಫ್ herpes labialis ಚಿಕಿತ್ಸೆಗೆ ಬಳಸುತ್ತಾರೆ. ಈ ಹರ್ಪಿಸ್ ಹರ್ಪಿಸ್ ಸಿಂಪ್ಲೆಕ್ಸ್ ವೈರಸ್ನಿಂದ ಉಂಟಾಗುವಂಥ ಒಂದು ವೈರಲ್ ಇನ್ಫೆಕ್ಷನ್ ಆಗಿದೆ. ಈ ಹರ್ಪಿಸ್ ಚಿಕಿತ್ಸೆಯಲ್ಲಿ ಟೂ ಟೈಪ್ಸ್ ಇದೆ. ಒಂದು herpes simplex virus one and herpes simplex virus two. ಈ ರೋಗ ಲಕ್ಷಣಗಳನ್ನು ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಹರ್ಪಿಸ್ ಒನ್, ಇದರಲ್ಲಿ ಸಾಮಾನ್ಯವಾಗಿ ಇದನ್ನು ಎಲ್ಲರೂ ಶೀತ ಹುಣ್ಣು ಅಥವಾ ಜ್ವರ ಗುಳ್ಳೆಗಳು ಎಂದು ಕರೆಯುತ್ತಾರೆ. ಇದರಲ್ಲಿ ಬರುವಂತಹ ರೋಗಲಕ್ಷಣಗಳು ಬಾಯಿಯಲ್ಲಿ ಮತ್ತು ಬಾಯಿ ಸುತ್ತಲೂ ಹರಡುವಂತಹ ಸಾಂಕ್ರಾಮಿಕ ರೋಗ ಅಂದರೆ ವೈರಲ್ ಇನ್ಫೆಕ್ಷನ್. ಇದು ಬಾಲ್ಯದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಮತ್ತು ಇದು ಲಾಲಾರಸದ ಮೂಲಕ, ಹಲ್ಲುಜ್ಜುವ ಬ್ರಷ್ಗಳು, ಲಿಪ್ಸ್ಟಿಕ್ಗಳು ಹಾಗೆ ಪಾತ್ರೆಯಂತಹ ವಸ್ತುಗಳನ್ನು ಹಂಚಿಕೊಳ್ಳುವ ಮೂಲಕ ಹರಡುತ್ತದೆ. ಇದು ಹರ್ಪಿಸ್ ಒನ್ನ ರೋಗ ಲಕ್ಷಣಗಳಾಗಿವೆ. ಹರ್ಪಿಸ್ ಟೂನ ರೋಗ ಲಕ್ಷಣಗಳು, ಇದು ಜನನಾಂಗದ ಹರ್ಪಿಸ್ ಅಂದರೆ ಲೈಂಗಿಕವಾಗಿ ಹರಡುವಂಥದ್ದು. ಹರ್ಪಿಸ್ ಟೂನ ರೋಗ ಲಕ್ಷಣಗಳು ಒಬ್ಬ ವ್ಯಕ್ತಿಯ ಹುಣ್ಣು ಮುಟ್ಟಿದಾಗ ಹರಡುತ್ತದೆ. ಸೋಂಕಿತ ವ್ಯಕ್ತಿಯೊಂದಿಗೆ ನಿಕಟ ಸಂಪರ್ಕದ ಮೂಲಕ ಹರಡುತ್ತದೆ. ವೈರಸ್ ನಿಕಟ ಸಂಪರ್ಕದಿಂದ ಹೆರಿಗೆಯ ಸಮಯದಲ್ಲಿ ತಾಯಿಯಿಂದ ಮಗುಗೆ ಹರಡಬಹುದು. ಹರ್ಪಿಸ್ ಹೆಚ್ಚಾಗಿ ಪುರುಷರು ಮತ್ತು ಮಹಿಳೆಯರಲ್ಲಿ ಇಬ್ಬರಲ್ಲೂ ಕೂಡ ಕಾಣಿಸಿಕೊಳ್ಳುತ್ತದೆ. ಅತಿಯಾಗಿ ಮಹಿಳೆಯರಲ್ಲಿ ಹೆಚ್ಚು ಕಾಣಿಸಿಕೊಳ್ಳುತ್ತದೆ. ಈ ಹರ್ಪಿಸ್ ಹೆಚ್ಚಾಗಿ ಯಾರಲ್ಲಿ ಕಂಡುಬರುತ್ತದೆ? ಇದು ಸೋಂಕಿತ ವ್ಯಕ್ತಿಯೊಂದಿಗೆ ನಿಕಟ ಸಂಪರ್ಕ ಹೊಂದಿದಾಗ ಮತ್ತು ಬಹುಲೈಂಗಿಕ ಪಾಲುದಾರರಲ್ಲಿ, ಅಸುರಕ್ಷಿತ ಲೈಂಗಿಕ ಸಂಪರ್ಕ ನಡೆದಾಗ ಮತ್ತು ಕಡಿಮೆ ರೋಗನಿರೋಧಕ ಶಕ್ತಿಯನ್ನು ಹೊಂದಿರುವಂಥವರಲ್ಲಿ ಈ ಹರ್ಪಿಸ್ ಹೆಚ್ಚಾಗಿ ಕಂಡುಬರುತ್ತದೆ. ಈ ಹರ್ಪಿಸ್ ಮೊದಲ ಬಾರಿಗೆ ಬರುವ ಸಂದರ್ಭದಲ್ಲಿ ಏನೆಲ್ಲ ಸಿಂಪ್ಟಮ್ಸ್ ಬರುತ್ತೆ ಅಂದರೆ ಬರ್ನಿಂಗ್, ಈಚಿಂಗ್ ಆಗುವಂಥದ್ದು ಅಂದರೆ ಸುಡುವಿಕೆ, ತುರಿಕೆ. ಈ ಹರ್ಪಿಸ್ ಬರುವ ಮೊದಲು ನಿಮ್ಮ ಚರ್ಮವು ಹೆಚ್ಚಾಗಿ ತುರಿಸುತ್ತದೆ ಅಥವಾ ಸುಡಬಹುದು. ಮತ್ತೆ ಹುಣ್ಣುಗಳು, ಇವು ಬಾಯಿಯ ಸುತ್ತಲೂ, ಬಾಯಿಯಲ್ಲಿ ಮತ್ತು ತುಟಿಗಳ ಮೇಲೆ ಹುಣ್ಣುಗಳಾಗುತ್ತವೆ. ಜನನಾಂಗದ ಹರ್ಪಿಸ್, ಈ ಹುಣ್ಣುಗಳು ಮಹಿಳೆಯರಲ್ಲಿ ಯೋನಿ ಪ್ರದೇಶದಲ್ಲಿ ಕಾಣಿಸಿಕೊಳ್ಳುತ್ತವೆ ಮತ್ತು ಪುರುಷರಲ್ಲಿ ಶಿಶ್ನ ಪ್ರದೇಶದಲ್ಲಿ ಈ ಹುಣ್ಣುಗಳು ಕಂಡುಬರುತ್ತವೆ. ಈ ಹುಣ್ಣುಗಳು ಒಬ್ಬ ವ್ಯಕ್ತಿಯು ಸೋಂಕಿತ ವ್ಯಕ್ತಿಯೊಂದಿಗೆ ನಿಕಟ ಸಂಪರ್ಕ ಹೊಂದಿದ ಎರಡರಿಂದ ಇಪ್ಪತ್ತು ದಿನಗಳ ನಂತರ ಈ ಹುಣ್ಣುಗಳು ಕಾಣಿಸಿಕೊಳ್ಳುತ್ತವೆ. ಹಾಗೆ ಫ್ಲೂ ತರಹದ ರೋಗಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಜ್ವರ, ನೋಯುತ್ತಿರುವ ಗಂಟಲು ಹಾಗೆ ಸ್ನಾಯು ನೋವು, ಮೂತ್ರದ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. ಈ ಹರ್ಪಿಸ್ನ ತಡೆಗಟ್ಟುವಿಕೆ, ಟವಲ್ ಮತ್ತು ಬ್ರಷ್ಗಳಂತಹ ವೈಯಕ್ತಿಕ ವಸ್ತುಗಳನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳಬಾರದು ಮತ್ತು ನಿಮ್ಮ ಪಾನೀಯಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬಾರದು.
ಹಾಗೆ ಒತ್ತಡ, ಸೂರ್ಯನ ಬೆಳಕು, ತೀವ್ರವಾದ ಶೀತ ಹವಾಮಾನದಿಂದ ದೂರವಿರಿ. ಹಾಗೆ ಸುರಕ್ಷಿತ ಲೈಂಗಿಕ ಸಂಪರ್ಕವನ್ನು ಅಭ್ಯಾಸ ಮಾಡಿ. ಅಂದರೆ ನೀವು ಲೈಂಗಿಕ ಸಂಪರ್ಕ ನಡೆಸುವಾಗ ನೀವು ಸೇಫ್ಟಿ ಕಾಂಟ್ರಾಸೆಪ್ಟಿವ್ಸ್ನ ಬಳಸಬೇಕು. ಮತ್ತು ಈ ಹರ್ಪಿಸ್ನ ತಡೆಗಟ್ಟಲು ಸೋಂಕಿತ ವ್ಯಕ್ತಿಗಳಿಂದ ಆದಷ್ಟು ದೂರವಿರಿ. ಈ ಹರ್ಪಿಸ್ ಇನ್ಫೆಕ್ಷನ್ನ ಮನೆಯಲ್ಲಿ ಕಡಿಮೆ ಮಾಡುವಂತಹ ಕೆಲವು ವಿಷಯಗಳು. ನಿಮಗೆ ಕಾಣಿಸಿಕೊಳ್ಳುವಂತಹ ನೋವು ಮತ್ತು ತುರಿಕೆ ಕಡಿಮೆ ಮಾಡಲು ನೀವು ಗುಳ್ಳೆಗಳ ಮೇಲೆ ಐಸ್ ಅನ್ನು ಹಾಕುವುದು. ಮತ್ತೆ ಗುಳ್ಳೆಗಳು ಅಥವಾ ತೆರೆದ ಹುಣ್ಣುಗಳನ್ನು ಮುಟ್ಟಿದ ನಂತರ ನಿಮ್ಮ ಕೈಗಳನ್ನು ತೊಳೆಯಬೇಕು. ಇಲ್ಲ ಅಂದ್ರೆ ಅದು ಮತ್ತೆ ಬೇರೆ ಪ್ರದೇಶಕ್ಕೆ ಹರಡುವಂತ ಚಾನ್ಸಸ್ ಕೂಡ ಇರುತ್ತದೆ. ಈ ತೆರೆದ ಹುಣ್ಣುಗಳಿಗೆ ನಿಮ್ಮ ಬೆರಳ ತುದಿಯಿಂದ ಕ್ರೀಮ್ನ ಅಪ್ಲೈ ಮಾಡಬಾರದು. ಈ ಹುಣ್ಣುಗಳಿಗೆ ಕಾಟನ್ ಅಂದರೆ ಹತ್ತಿಯಿಂದ ತುದಿ ಲೇಪನವನ್ನು ಬಳಸಬೇಕು. ಮತ್ತೆ ನೀವು ಒತ್ತಡ, ಸೂರ್ಯನ ಬೆಳಕು, ತೀವ್ರವಾದ ಶೀತದ ಹವಾಮಾನದಿಂದ ಹೆಚ್ಚಾಗಿ ದೂರವಿರಿ. ಈ ಹರ್ಪಿಸ್ ಹೆಚ್ಚಾದ ಹಾಗೆ ಕಣ್ಣಿನ ಸುತ್ತಲೂ ಮತ್ತು ಕೇಂದ್ರ ನರಮಂಡಲದಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ಹರ್ಪಿಸ್ ಚಿಕಿತ್ಸೆಯಲ್ಲಿ ತುಂಬಾ ವೈರಲ್ ಇನ್ಫೆಕ್ಷನ್ಗಳು ಬರುತ್ತವೆ. ಎಚ್ ಐ ವಿ ಸೋಂಕಿತ ರೋಗಿಗಳಲ್ಲಿ ಈ ಹರ್ಪಿಸ್ ಸೋಂಕು ಹೆಚ್ಚಾಗಿ ಕಂಡುಬರುತ್ತದೆ. ಇದು ಅವರಲ್ಲಿ ನಿರಂತರ ಅನ್ನನಾಳದ ಉರಿಯೂತ ತೊಂದರೆ, ಕೊಲೈಟಿಸ್, ಅಲ್ಸರ್ ಹೀಗೆ ರೋಗ ಲಕ್ಷಣಗಳು ಕಂಡುಬರುತ್ತವೆ. ಹರ್ಪಿಸ್ ಸಿಂಪ್ಲೆಕ್ಸ್ ವೈರಸ್ನ ಟ್ರೀಟ್ಮೆಂಟ್. ಈ ವೈರಲ್ ಇನ್ಫೆಕ್ಷನ್ ಪ್ರೈಮರಿ ಅಂದರೆ ಪ್ರಾಥಮಿಕವಾಗಿ ಮೊದಲನೇ ಹಂತದಲ್ಲಿದ್ದಾಗ ಅಸಿಕ್ಲೋವಿರ್, ವ್ಯಾಲ್ಸಿಕ್ಲೋವಿರ್ ಎಂಬ ಮೆಡಿಸಿನ್ಸ್ ಹೆಚ್ಚಾಗಿ ಪರಿಣಾಮಕಾರಿಯಾಗಿ ವರ್ಕ್ ಮಾಡುತ್ತವೆ. ಈ medicine ಆಂಟಿವೈರಲ್ medicine ಆಗಿವೆ. ಇವು ಸ್ಕಿನ್ ಇನ್ಫೆಕ್ಷನ್ನ ಕಡಿಮೆ ಮಾಡುತ್ತವೆ ಮತ್ತು ಹೊಸ ವೈರಸ್ಗಳನ್ನು ಉತ್ಪಾದಿಸುವುದನ್ನು ನಿಲ್ಲಿಸುತ್ತವೆ. ಈ ಹರ್ಪಿಸ್ ಸೋಂಕು ಹೆಚ್ಚಾದಾಗ ಆಂಟಿಬಯೋಟಿಕ್ಸ್ನ ಬಳಸಲಾಗುತ್ತದೆ. ಮ್ಯುಪಿರೋಸಿನ್, ನಿಯೋಮೈಸಿನ್ ಈ ಮೆಡಿಸಿನ್ಸ್ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೆಗಟ್ಟಲು ಸಹಾಯ ಮಾಡುತ್ತವೆ. ಈ ಹರ್ಪಿಸ್ ವೈರಲ್ ಇನ್ಫೆಕ್ಷನ್ ಬಂದ ನಂತರ ಕೂಡಲೇ ಡಾಕ್ಟರ್ಸ್ನ ಭೇಟಿ ಮಾಡಿ. ಮನೆಯಲ್ಲಿಯೇ ನೀವೇ ಸೆಲ್ಫ್ ಮೆಡಿಕೇಶನ್ ಮಾಡಿಕೊಳ್ಳಬಾರದು. ಈ ಹರ್ಪಿಸ್ ರೋಗಲಕ್ಷಣಗಳನ್ನು ಕಡಿಮೆ ಮಾಡಲು ಅಸಿಕ್ಲೋವಿರ್ ಕ್ರೀಮ್ನ ಬಳಸುತ್ತಾರೆ. ಈ ಹರ್ಪಿಸ್ನ ಕಡಿಮೆ ಮಾಡಲು Acivir five ಪರ್ಸೆಂಟ್ ಕ್ರೀಮ್ನ ಬಳಸುತ್ತಾರೆ. ಈ ಕ್ರೀಮ್ ಹರ್ಪಿಸ್ ಸಿಂಪ್ಲೆಕ್ಸ್ ವೈರಸ್ನಿಂದ ಉಂಟಾಗುವಂಥ ಸ್ಕಿನ್ ಇನ್ಫೆಕ್ಷನ್ ಅಂದರೆ herpes labialis ಚಿಕಿತ್ಸೆಗೆ ಬಳಸುತ್ತಾರೆ. ಮತ್ತು ಸರ್ಪಸುತ್ತು, ಜನನಾಂಗದ ಹರ್ಪಿಸ್, ಚಿಕನ್ ಪಾಕ್ಸ್ಗೂ ಕೂಡ ಈ ಕ್ರೀಮ್ನ ಬಳಸುತ್ತಾರೆ. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಶೀತ ಹುಣ್ಣು ಅಂತಾನೂ ಕರೆಯುತ್ತಾರೆ. ಈ ಹರ್ಪಿಸ್ ತುಟಿಯ ಮೇಲೆ ಪರಿಣಾಮ ಬೀರುವಂಥ ಒಂದು ವೈರಲ್ ಇನ್ಫೆಕ್ಷನ್ ಆಗಿದೆ. ಇದರ ಸಿಂಪ್ಟಮ್ಸ್ ಏನಂದರೆ ಇದು ಬಾಯಿಯ ಸುತ್ತ ಸಣ್ಣ ಗುಳ್ಳೆಗಳು, ಹುಣ್ಣುಗಳು ಆಗುವಂಥದ್ದು. ಈ ಹರ್ಪಿಸ್ ಇನ್ಫೆಕ್ಷನ್ನ ತಡೆಯಲು ಈ ಕ್ರೀಮ್ನ ಬಳಸುತ್ತಾರೆ. ಈ ಕ್ರೀಮ್ ಹುಣ್ಣುಗಳು ಮರಳಿ ಬರದಂತೆ ತಡೆಯಲು ಸಹಾಯ ಮಾಡುತ್ತದೆ. ಈ ಕ್ರೀಮ್ನ ಹೇಗೆ ಯೂಸ್ ಮಾಡಬೇಕಂದ್ರೆ ನಿಮಗೆ ನಿಮ್ಮ ಡಾಕ್ಟರ್ಸ್ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ಯೂಸ್ ಮಾಡಿ.
ಅಂದರೆ ಈ ಕ್ರೀಮ್ನ ಸೆಲ್ಫ್ ಮೆಡಿಕೇಷನ್ ಆಗಿ ಯೂಸ್ ಮಾಡಬಾರದು. ನಿಮ್ಮ ಡಾಕ್ಟರ್ಸ್ ನಿಮ್ಮ ಸ್ಕಿನ್ ಇನ್ಫೆಕ್ಷನ್ನ ನೋಡಿ ಡೋಸ್ ಮತ್ತು ಡ್ಯೂರೇಷನ್ನ ಅಡ್ವೈಸ್ ಮಾಡುತ್ತಾರೆ. ಈ ಕ್ರೀಮ್ನ ನಿಮಗೆ ಅಫೆಕ್ಟೆಡ್ ಆಗಿರುವಂಥ ಏರಿಯಾವನ್ನು ಕ್ಲೀನ್ ಮಾಡಿ. ಅದು ಡ್ರೈ ಆದ ಮೇಲೆ ಈ ಕ್ರೀಮ್ನ ಅಪ್ಲೈ ಮಾಡಿ. ಡೈಲಿ ತ್ರೀ ಟೈಮ್ಸ್ ಆದರೂ ಈ ಕ್ರೀಮ್ನ ಯೂಸ್ ಮಾಡಿ. ಈ ಕ್ರೀಮ್ನ ಜನನಾಂಗದ ಪ್ರದೇಶಕ್ಕೆ ಯೂಸ್ ಮಾಡಬಾರದು. ಅಥವಾ ನಿಮಗೆ ನಿಮ್ಮ ಡಾಕ್ಟರ್ಸ್ ಅಡ್ವೈಸ್ ಮಾಡಿದ ಹಾಗೇನೂ ಕೂಡ ನೀವು ಯೂಸ್ ಮಾಡಬಹುದು. ಈ ಕ್ರೀಮ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ, ಇದರಲ್ಲಿ ಅಸಿಕ್ಲೋವಿರ್ ಎಂಬ ಆ್ಯಂಟಿವೈರಲ್ medicine ಇದೆ. ಇದು ಸ್ಕಿನ್ ಇನ್ಫೆಕ್ಷನ್ನ ಕಡಿಮೆ ಮಾಡುತ್ತದೆ ಮತ್ತು ಈ medicine ಹೊಸ ವೈರಸ್ಗಳ ಉತ್ಪಾದನೆಯನ್ನು ನಿಲ್ಲಿಸಲು ಸಹಾಯ ಮಾಡುತ್ತದೆ. ಈ ಕ್ರೀಮ್ನ side effects: burning sensation, itching, redness, inflammation ಹೀಗೆ ಮೈನರ್ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ಈ ಕ್ರೀಮ್ ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆದ ಮೇಲೆ ಈ ಸೈಡ್ ಎಫೆಕ್ಟ್ಸ್ ಎಲ್ಲ ಡಿಸಪಿಯರ್ ಆಗುತ್ತದೆ. ಒಂದು ವೇಳೆ ಹೀಗೆ ಲಾಂಗ್ ಟರ್ಮ್ ಆಗಿ ಕಾಣಿಸ್ಕೊಳ್ತಾ ಇದ್ದರೆ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ಕ್ರೀಮ್ನ ಸೇಫ್ಟಿ ಅಡ್ವೈಸ್: ಈ ಕ್ರೀಮಲ್ಲಿರುವಂಥ ಮೆಡಿಸಿನ್ಸ್ದಿಂದ ನಿಮಗೆ ಅಲರ್ಜಿ ರಿಯಾಕ್ಷನ್ಸ್ ಆಗ್ತಾ ಇದ್ದರೆ ಈ ಕ್ರೀಮ್ನ ಯೂಸ್ ಮಾಡಬಾರದು. ಈ ಕ್ರೀಮ್ನ ಚಿಕ್ಕ ಮಕ್ಕಳಿಗೆ ಬಳಸಬಾರದು. ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ. ಈ ಕ್ರೀಮ್ನ ಯೂಸ್ ಮಾಡಿದ ನಂತರ ನಿಮ್ಮ ಕೈಗಳನ್ನು ಸ್ವಚ್ಛವಾಗಿ ಸೋಪ್ನಿಂದ ತೊಳೆಯಿರಿ. ಆದಷ್ಟು ಈ ಕ್ರೀಮ್ನ ಕೈಯಿಂದ ಅಪ್ಲೈ ಮಾಡುವುದನ್ನು ಅವಾಯ್ಡ್ ಮಾಡಿ. ಈ ಕ್ರೀಮ್ನ ಕಾಟನ್ದಿಂದ ಅಪ್ಲೈ ಮಾಡಿಕೊಳ್ಳುವುದು ಸೇಫ್ ಆಗಿದೆ. ಈ ಹರ್ಪಿಸ್ ಪುರುಷರಿಗಿಂತ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಈ ಹರ್ಪಿಸ್ನ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ನೀವೇ ಮನೆಯಲ್ಲಿ ಸೆಲ್ಫ್ ಮೆಡಿಕೇಷನ್ ಮಾಡಿಕೊಳ್ಳಬಾರದು. ಇದರಿಂದ ಅಪಾಯವಾಗುವಂಥ ಚಾನ್ಸಸ್ ಕೂಡ ಇರುತ್ತದೆ. Kidney, liver, heart related problems, diabetes patients ಈ ಕ್ರೀಮ್ನ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಯೂಸ್ ಮಾಡಿ. ಮತ್ತು ಈ cream pregnancy, pregnancy planning, breast feeding ವುಮೆನ್ಸ್ಗೆ safe ಆಗಿರುವುದರಿಂದ ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ. ಮತ್ತು ನೀವು ಯಾವುದೇ medicine ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.